ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Narendra modi ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ. ಪಂಡಿತ್ ಜವಾಹರ್ಲಾಲ್ ನೆಹರು ನಂತರ ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗ್ತಿರುವ ವ್ಯಕ್ತಿ ಎನ್ನುವಂಥ ದಾಖಲೆಯನ್ನ Narendra modi ಬರಿತಾ ಇದ್ದಾರೆ. ಇವತ್ತು ಸಂಜೆ ಪ್ರಮಾಣ ವಚನ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಮಾಣ ವಚನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ನರೇಂದ್ರ ಮೋದಿಯವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ನರೇಂದ್ರ ಮೋದಿಯವರ ಬದುಕಿನ ಪ್ರತಿ ವಿಚಾರಗಳನ್ನು ದಾಖಲಿಸಬೇಕು ಅಂದ್ರೆ ಗಂಟೆಗಟ್ಟಲೆ ಟೈಮ್ ಬೇಕಾಗತ್ತೆ. ಹೀಗಾಗಿ ಅವರ ಬದುಕಿನ ಪ್ರಮುಖ ಘಟ್ಟ ಅಥವಾ ಪ್ರಮುಖ ಹಂತದ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಪ್ರಧಾನಮಂತ್ರಿ Narendra modi ಅಂದಾಗ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆ ನಡೀತಾನೆ ಇರುತ್ತೆ. ಒಂದಷ್ಟು ಮಂದಿ ನರೇಂದ್ರ ಮೋದಿಯವರ ಪರವಾಗಿ ನಿಂತ್ಕೊಂಡ್ರೆ ಇನ್ನೊಂದಷ್ಟು ಮಂದಿ ನರೇಂದ್ರ ಮೋದಿಯವರ ಕಟು ಟೀಕಾಕಾರರು ಕೂಡ ಇದ್ದಾರೆ. ಅದೆಲ್ಲವನ್ನೂ ಕೂಡ ಪಕ್ಕಕ್ಕಿಟ್ಟು ನೋಡೋದಾದ್ರೆ Narendra modi ಅವರ ಸಾಧನೆ ಇದೆಯಲ್ಲ, ಅದು ಸಾಮಾನ್ಯವಾದಂಥ ಸಾಧನೆಯಂತೂ ಅಲ್ವೇ ಅಲ್ಲ. ಕಾರಣ, Narendra modi ಅವರ ಕುಟುಂಬದಲ್ಲಿ ಯಾರೂ ಕೂಡ ರಾಜಕಾರಣಿಗಳಿರಲಿಲ್ಲ. Narendra modi ಅವರ ಅಪ್ಪ, ಅಮ್ಮ, ಅಜ್ಜ, ಮುತ್ತಜ್ಜ ಯಾರೂ ಕೂಡ ರಾಜಕೀಯದ ನಂಟನ್ನ ಹೊಂದಿರಲಿಲ್ಲ ಅಥವಾ ದೊಡ್ಡ ರಾಜಕಾರಣಿಗಳಾಗಿ ಹೆಸರನ್ನ ಮಾಡಿರಲಿಲ್ಲ. ಅಥವಾ Narendra modi ಅವರ ಕುಟುಂಬದಲ್ಲಿ ಯಾರೂ ಕೂಡ ಸೆಲೆಬ್ರಿಟೀಸ್ಗಳಿರಲಿಲ್ಲ. ಅಥವಾ Narendra modi ಅವರ ಕುಟುಂಬದಲ್ಲಿ ಯಾರೂ ಕೂಡ ಉದ್ಯಮಿಗಳಿರಲಿಲ್ಲ. ಅಥವಾ Narendra modi ಅವರ ಕುಟುಂಬದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿಗಳು ಯಾರೂ ಕೂಡ ಇರಲಿಲ್ಲ. ಆರ್ಥಿಕವಾಗಿ ಸ್ಟ್ರಾಂಗ್ ಆಗಿದ್ದಂಥವರು ಯಾರೂ ಕೂಡ ಇರಲಿಲ್ಲ. Narendra modi ಹುಟ್ಟಿದ್ದು ಸಾಮಾನ್ಯ ಕುಟುಂಬದಲ್ಲಿ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ, ಶ್ರೀಮಂತಿಕೆಯ ಹಿನ್ನೆಲೆಯೂ ಕೂಡ ಇಲ್ಲದೆ, ಅಥವಾ ಪ್ರಬಲ ಜಾತಿ ಎನ್ನುವಂಥ ಹಣೆಪಟ್ಟಿಯೂ ಕೂಡ ಇಲ್ಲದೆ, ಅದೆಲ್ಲವನ್ನು ಕೂಡ ಮೀರಿ ದೇಶವನ್ನ ಮೂರು ಮೂರು ಬಾರಿ ಪ್ರಧಾನಿಯಾಗಿ ಪ್ರತಿನಿಧಿಸೋದು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಈ ಕಾರಣಕ್ಕಾಗಿ ನಾನು ಹೇಳೋದು, ಪರ ವಿರೋಧ ಎಲ್ಲವನ್ನೂ ಕೂಡ ಪಕ್ಕಕ್ಕಿಟ್ಟು ನಾವು ಅದರ ಆಚೆಗೆ ನೋಡೋದಾದ್ರೆ Narendra modi ಸಾಧನೆ ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿ. ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂಥ ಓರ್ವ ಹುಡುಗ ಇವತ್ತು ಇಡೀ ದೇಶವನ್ನ ಪ್ರತಿನಿಧಿಸುವ ಹಂತಕ್ಕೆ ಹೋಗೋದಿದೆಯಲ್ಲ, ದೊಡ್ಡ ವಿಚಾರವೇ. ಬಹಳಷ್ಟು ಮಂದಿ ನಮ್ಮಲ್ಲಿ ಇದ್ದಾರೆ, ಅದರಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ Narendra modi ನಿಲ್ತಾರೆ. ಇವರ ಬದುಕಿನ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, Narendra modi ಹುಟ್ಟಿದ್ದು 17 ಸೆಪ್ಟೆಂಬರ್ 1970ರಲ್ಲಿ ವಡ್ನಗರ ಎನ್ನುವಂಥ ಗುಜರಾತ್ನ ಒಂದು ಭಾಗದಲ್ಲಿ. ಒಟ್ಟು 6 ಜನ ಮಕ್ಕಳು ತಂದೆ ತಾಯಿಗೆ, ಅದರಲ್ಲಿ ಮೂರನೆಯವರು Narendra modi. Narendra modi ಅವರ ತಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರಲಿಲ್ಲ. ವಡ್ನಗರ ರೈಲ್ವೆ ಸ್ಟೇಷನ್ ಅಲ್ಲಿ ಚಿಕ್ಕದಾಗಿರುವಂಥ ಟೀ ಶಾಪ್ ಒಂದನ್ನು ನಡೆಸ್ತಾ ಇದ್ರು. ಸಾಮಾನ್ಯವಾದಂಥ ಬಡ ಕುಟುಂಬ, ಚಿಕ್ಕ ಮನೆಯಲ್ಲಿ ಇಡೀ ಕುಟುಂಬ ವಾಸ ಮಾಡುವಂತಹ ಪರಿಸ್ಥಿತಿ ಇತ್ತು. ಹೀಗಾಗಿ ಸ್ಕೂಲಿಗೆ ಹೋಗುವ ಸಂದರ್ಭದಲ್ಲೇ Narendra modi ಅವರ ತಂದೆಗೆ ಟೀ ಬಿಸ್ನೆಸ್ನಲ್ಲಿ ಹೆಲ್ಪ್ ಮಾಡ್ತಾ ಇದ್ರು. ಅಂದ್ರೆ ಅವರ ತಂದೆ ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ಇಟ್ಕೊಂಡಿದ್ರೆ ಇವರು ಟೀಯನ್ನು ತಗೊಂಡು ಹೋಗಿ ಕಸ್ಟಮರ್ಸ್ಗೆ ಕೊಡೋದು ಅಥವಾ ಟೀ ಮಾರ್ಕೊಂಡು ಬರೋದು, ಇಂತಹ ಕೆಲಸವನ್ನ Narendra modi ಮಾಡ್ತಾ ಇದ್ರು. ಸ್ವತಃ Narendra modi ಅವರೇ ಈ ವಿಚಾರವನ್ನ ಹೇಳ್ಕೊಳ್ತಾರೆ. ಜೊತೆಗೆ ಅವರ ಅಕ್ಕಪಕ್ಕದ ಮನೆಯವರು, ಇವರನ್ನ ಬಾಲ್ಯದಲ್ಲಿ ಕಂಡಂತವರು ಕೂಡ ಹೇಳ್ತಾರೆ, ಹೌದು Narendra modi ಅವರು ಟೀ ಮಾರ್ತಾ ಇದ್ರು ಅಂತ.
ಈ ಕಾರಣಕ್ಕಾಗಿ ಇವತ್ತಿಗೂ ಕೂಡ ನಾವು ಟೀ ಮಾರ್ತಿದ್ದಂಥ ಹುಡುಗ ಪ್ರಧಾನಿ ಆಗಿದ್ದು ಎನ್ನುವಂಥ ಮಾತನ್ನ ಹೇಳ್ತೀವಿ. ಒಟ್ಟಾರೆಯಾಗಿ ನರೇಂದ್ರ ಮೋದಿ ಅವರು ಬಾಲ್ಯದಲ್ಲಿ ಟೀ ಮಾರ್ತಾ ಇದ್ದಿದ್ದು ನಿಜ. ಅದಕ್ಕೆ ಬೇಕಾದಂಥ ಒಂದಷ್ಟು ನೆರೆಹೊರೆಯವರ ಹೇಳಿಕೆಯೂ ಕೂಡ ಇದೆ. ಇನ್ನು ಈ ರೀತಿಯಾಗಿ ಅತ್ಯಂತ ಕಡುಬಡತನದಲ್ಲೇ ಇಡೀ ಕುಟುಂಬ ಜೀವನವನ್ನ ಸಾಗಿಸ್ತಾ ಇತ್ತು. ಹೀಗಿರುವಾಗಲೇ ನರೇಂದ್ರ ಮೋದಿಗೆ ಬಾಲ್ಯದಲ್ಲಿಯೇ RSS ಕಡೆಗೆ ಒಂದು ಸೆಳೆತ ಶುರುವಾಗುತ್ತೆ. ಯಾಕಂದ್ರೆ ಗುಜರಾತ್ನಲ್ಲಿ ಆಗ RSS ಬಹಳ ದೊಡ್ಡ ಮಟ್ಟಿಗೆ ಬೆಳೀತಾ ಇತ್ತು. ಚಿಕ್ಕ ಚಿಕ್ಕ ಹುಡುಗರೆಲ್ಲರೂ ಕೂಡ RSSಗೆ ಸೇರ್ಕೊಳ್ತಾ ಇದ್ರು, ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇದ್ರು. ನರೇಂದ್ರ ಮೋದಿ ಅವರಿಗೂ ಕೂಡ RSS ಆ ಕಡೆಗೆ ಸೆಳೆಯುತ್ತೆ. ಹೀಗಾಗಿ ಬರೀ 8 ವರ್ಷಕ್ಕೆ RSSನ ಸಂಪರ್ಕಕ್ಕೆ ಬರ್ತಾರೆ. ಕೆಲವೇ ಕೆಲವು ದಿನಗಳಲ್ಲಿ ಬಾಲ ಸ್ವಯಂ ಸೇವಕನಾಗಿ ನರೇಂದ್ರ ಮೋದಿ ನೇಮಕ ಆಗ್ತಾರೆ. RSSನಲ್ಲಿ ಬಾಲ್ಯದಲ್ಲೇ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಿದ್ದಾಗಲೇ ಭಾರತೀಯ ಜನಸಂಘಕ್ಕೆ ಸೇರಿದಂತ ಒಂದಷ್ಟು ಲೀಡರ್ಸ್ಗಳ ಪರಿಚಯ ಆಗುತ್ತೆ. ಹೀಗಾಗಿ RSS ಜೊತೆ ಜೊತೆಗೆ ರಾಜಕೀಯದ ಕಡೆಗೂ ಕೂಡ ಸಣ್ಣದಾಗಿ ಆಸಕ್ತಿ ಶುರುವಾಗಿ ಬಿಡುತ್ತೆ. ಮತ್ತೊಂದು ಕಡೆಯಿಂದ ನರೇಂದ್ರ ಮೋದಿ ಸ್ವಾಮಿ ವಿವೇಕಾನಂದರ ಬಹಳ ದೊಡ್ಡ ಫಾಲೋವರ್ ಆಗಿರ್ತಾರೆ. ಸ್ವಾಮಿ ವಿವೇಕಾನಂದರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಧ್ಯಯನವನ್ನು ಕೂಡ ನಡೆಸ್ತಿರ್ತಾರೆ. ಹೀಗಾಗಿ ಸ್ವಾಮಿ ವಿವೇಕಾನಂದರ ಆಶ್ರಮವನ್ನ ಹುಡ್ಕೊಂಡು ಹೊರಡ್ತಾರೆ. ಹೀಗಾಗಿ ಸ್ವಾಮಿ ವಿವೇಕಾನಂದರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲೆಲ್ಲಿ ಅಧ್ಯಯನ ನಡೀತಾ ಇದೆ, ಅವರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲೆಲ್ಲಿ ಆಶ್ರಮಗಳಿದೆ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನರೇಂದ್ರ ಮೋದಿ ಅಲೆದಾಡೋದಿಕ್ಕೆ ಶುರು ಮಾಡಿಕೊಳ್ತಾರೆ. ಹೆಚ್ಚು ಕಡಿಮೆ ತಮ್ಮ ಹುಟ್ಟೂರನ್ನ ಬಿಟ್ಟು ಗುಜರಾತ್ನ ಪ್ರಮುಖ ಭಾಗಕ್ಕೆ ಬರ್ತಾರೆ. ಅಲ್ಲಿಂದ ಬೇರೆ ಬೇರೆ ಕಡೆಗಳಲ್ಲಿ ಸುತ್ತಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಬಾಲ್ಯದಲ್ಲೇ ಕುಟುಂಬದಿಂದ ನಿಧಾನಕ್ಕೆ ದೂರ ಆಗ್ತಾ ಹೋಗ್ತಾರೆ ಅಥವಾ ಕುಟುಂಬದ ಆಚೆಗೆ ಅವರೊಂದಷ್ಟು ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜೊತೆಗೆ ಅವರ ಕುಟುಂಬದಲ್ಲಿ 6 ಜನ ಮಕ್ಕಳಿದ್ದಂತಹ ಕಾರಣಕ್ಕಾಗಿ ನರೇಂದ್ರ ಮೋದಿಯವರು ದುಡಿಬೇಕು, ಇಡೀ ಕುಟುಂಬವನ್ನ ಸಾಕಬೇಕು ಎನ್ನುವಂಥ ಯಾವುದೇ ಅನಿವಾರ್ಯ ಪರಿಸ್ಥಿತಿಯೂ ಕೂಡ ಇರೋದಿಲ್ಲ. ಹೀಗಾಗಿ ನರೇಂದ್ರ ಮೋದಿಯವರ ಈ ಸಾರ್ವಜನಿಕ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಕುಟುಂಬದವರು ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವರು ಕೂಡ ಬೆಂಬಲಕ್ಕೆ ನಿಂತ್ಕೊಳ್ತಾರೆ. ಕೊನೆಗೆ ನರೇಂದ್ರ ಮೋದಿ ಅಹಮದಾಬಾದ್ನಲ್ಲಿ ಅವರ ಅಂಕಲ್ ಕ್ಯಾಂಟೀನಲ್ಲೂ ಕೂಡ ಒಂದಷ್ಟು ದಿನಗಳ ಕಾಲ ಕೆಲಸವನ್ನ ಮಾಡ್ತಿರ್ತಾರೆ. ಅಲ್ಲಿ ಗುಜರಾತ್ ಸ್ಟೇಟ್ ರೋಡ್ ಟ್ರಾನ್ಸ್ಪೋರ್ಟೇಷನ್ ಒಂದು ಇದಿರುತ್ತಲ್ಲ, ಅಲ್ಲಿ ಅವರು ಕ್ಯಾಂಟೀನಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಹೀಗಿರುವಂಥ ಸಂದರ್ಭದಲ್ಲೇ ನರೇಂದ್ರ ಮೋದಿಯವರಿಗೆ 18 ವಯಸ್ಸು ತುಂಬಿದ ತಕ್ಷಣ ಅವರ ಮನೆಯಲ್ಲಿ ಮದುವೆ ಕೂಡ ಮಾಡ್ತಾರೆ. ಅವರ ಆ ಜಾತಿಯ ಪ್ರಕಾರವಾಗಿ ಈ ರೀತಿಯಾಗಿ ವಯಸ್ಸು ತುಂಬ್ತಾ ಇದ್ದ ಹಾಗೆ ಮದುವೆ ಮಾಡ್ತಾರಂತೆ. ಈ ಕಾರಣಕ್ಕಾಗಿ ನರೇಂದ್ರ ಮೋದಿ ಅವರಿಗೂ ಕೂಡ 18ನೇ ವಯಸ್ಸಿಗೆ ಮದುವೆ ಮಾಡ್ತಾರೆ. ಜಶೋದಾಬೆನ್ ಅಂತ ಹೇಳಿ ಅವರ ಕುಟುಂಬಕ್ಕೆ ಪರಿಚಯಸ್ಥರು ಅಥವಾ ಅವರ ಸಂಬಂಧಿಕರನ್ನೇ ಕರ್ಕೊಂಡು ಬಂದು ಮದುವೆ ಮಾಡಲಾಗುತ್ತೆ. ಆಗ ಜಶೋದಾಬೆನ್ಗೆ 17 ವರ್ಷ ಆದ್ರೆ ನರೇಂದ್ರ ಮೋದಿ ಅವರಿಗೆ 18 ವರ್ಷ ಆಗುತ್ತೆ. ಅಂತಿಮವಾಗಿ ಗಂಡ ಹೆಂಡತಿ ಒಟ್ಟಿಗೆ ಇದ್ದಿದ್ದು ಕೇವಲ 3 ತಿಂಗಳು ಮಾತ್ರ. ಪತ್ನಿಯನ್ನ ಬಿಟ್ಟು ನರೇಂದ್ರ ಮೋದಿ ಸೀದಾ ಲೋಕ ಸಂಚಾರಕ್ಕೆ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಹೊರಟು ಬಿಡ್ತಾರೆ. RSS ಕೆಲಸ ಅಥವಾ ಬೇರೆ ಬೇರೆ ಕೆಲಸ ಈ ರೀತಿಯಾಗಿ ಹೊರಟು ಬಿಡ್ತಾರೆ. ಅದಾದ ಬಳಿಕ ಅವರ ಪತ್ನಿ ಟೀಚರ್ ಆಗಿ ತಮ್ಮ ಬದುಕನ್ನು ಸಾಗಿಸ್ತಾರೆ. 2014ರ ಲೋಕಸಭಾ ಚುನಾವಣೆಯವರೆಗೂ ಕೂಡ ನರೇಂದ್ರ ಮೋದಿ ಅವರಿಗೆ ಮದುವೆ ಆಗಿದೆ ಎನ್ನುವಂಥ ಸಂಗತಿ ಬಹುತೇಕರಿಗೆ ಗೊತ್ತಿರಲಿಲ್ಲ. ನರೇಂದ್ರ ಮೋದಿ ಅವರು ಕೂಡ ಆ ವಿಚಾರವನ್ನ ಎಲ್ಲೂ ಕೂಡ ಹೇಳ್ಕೊಂಡಿರ್ಲಿಲ್ಲ. CM ಆಗಿದ್ದಂಥ ಸಂದರ್ಭದಲ್ಲಿ, ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಪತ್ನಿಯ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿರಲಿಲ್ಲ. ಹೆಚ್ಚು ಕಡಿಮೆ 92ರ ನಂತರ ನಿಧಾನಕ್ಕೆ ಮೋದಿ ಅವರಿಗೆ ಮದುವೆ ಆಗಿದೆ ಎನ್ನುವಂಥ ವಿಚಾರ ಮುನ್ನೆಲೆಗೆ ಬರುತ್ತೆ. ಹೆಚ್ಚು ಕಡಿಮೆ 2010ನೇ ಇಸ್ವಿಯ ಸಂದರ್ಭದಲ್ಲಿ ಅದೆಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗುತ್ತೆ. 2014ರಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವಾಗ ಅಫಿಡವಿಟ್ನಲ್ಲಿ ಪತ್ನಿಯ ಹೆಸರನ್ನ ಮೆನ್ಷನ್ ಮಾಡ್ತಾ ಇದ್ದ ಹಾಗೆ ಆ ವಿಚಾರ ಬಹಿರಂಗ ಆಗತ್ತೆ. ಯಾಕೆ ಮದುವೆ ವಿಚಾರವನ್ನ Narendra modi ಮುಚ್ಚಿಟ್ರು ಅಂದ್ರೆ, RSSನಲ್ಲಿ ಪ್ರಚಾರಕರಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಂಸಾರ ಇದೆ, ಮದುವೆ ಆಗಿದೆ, ಕುಟುಂಬ ಇದೆ ಅಂದ್ರೆ RSSನಲ್ಲಿ ಜವಾಬ್ದಾರಿ ಕೊಡೋದಿಲ್ಲ ಎನ್ನುವ ಕಾರಣಕ್ಕಾಗಿ Narendra modi ಮುಚ್ಚಿಟ್ರಂತೆ. ಅದಾದ ಬಳಿಕ ಅದು ಹಾಗೇ ಕಂಟಿನ್ಯೂ ಆಯಿತು. ಈ ಕಾರಣಕ್ಕಾಗಿ Narendra modi ಎಲ್ಲೂ ಕೂಡ ಹೇಳ್ಕೊಳ್ಳಿಲ್ಲ. ಇನ್ನು Narendra modi ಅವರು ದೂರ ಆದರೂ ಕೂಡ ಜಶೋದಾಬೆನ್ ಒಂದಷ್ಟು ದಿನಗಳ ಕಾಲ Narendra modi ಅವರ ಮನೆಯಲ್ಲೇ ಇರ್ತಾರೆ. ಅದಾದ ಬಳಿಕ ತಂದೆ ಮನೆಗೆ ವಾಪಸ್ ಹೋಗ್ತಾರೆ. ಅದಾದ ಬಳಿಕ ಓದಿ ಟೀಚರ್ ಆಗಿ ತಮ್ಮ ಪಾಡಿಗೆ ತಾವು ಬದುಕನ್ನ ಕಟ್ಟಿಕೊಳ್ತಾರೆ. ಈಗಲೂ ಕೂಡ ಅತ್ಯಂತ ಸರಳವಾದಂಥ ಬದುಕನ್ನ ಅವರ ಪತ್ನಿ ಸಾಗಿಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಆ ಪಾರ್ಟಿಯಿಂದ ಸ್ವಲ್ಪ ಈಚೆಗೆ ಬರೋಣ, Narendra modi ಅವರ ಸಾರ್ವಜನಿಕ ಬದುಕಿನ ವಿಚಾರಕ್ಕೆ ಬರೋಣ. ಹೀಗೆ Narendra modi ಎಲ್ಲ ಕಡೆಗಳಲ್ಲೂ ಕೂಡ ಆಶ್ರಮ, RSS ಅಂತ ಹೇಳಿ ಸುತ್ತಾಡ್ತಾ ಇರ್ತಾರೆ. ಸಾರ್ವಜನಿಕವಾಗಿ ಏನಾದರೂ ಮಾಡಬೇಕು ಎನ್ನುವಂಥ ತುಡಿತ ಅವರಲ್ಲಿ ಸದಾ ಕಾಲ ಇದ್ದೇ ಇರುತ್ತೆ. ಹೀಗಿರುವಾಗಲೇ 1971ರಲ್ಲಿ ಈ ಜನಸಂಘದಿಂದ ವಾಜಪೇಯಿ ನೇತೃತ್ವದಲ್ಲಿ ಸತ್ಯಾಗ್ರಹ ನಡೀತಿರುತ್ತೆ. ಆ ಸತ್ಯಾಗ್ರಹದಲ್ಲಿ Narendra modi ಭಾಗಿಯಾಗ್ತಾರೆ. ಒಂದಷ್ಟು ದಿನಗಳ ಕಾಲ ತಿಹಾರ್ ಜೈಲಿನಲ್ಲಿ ಇರಬೇಕಾದ ಪರಿಸ್ಥಿತಿ ಎದುರಾಗುತ್ತೆ. ಹೀಗಿರುವಾಗಲೇ RSSನ ಫುಲ್ ಟೈಮ್ ಪ್ರಚಾರಕರಾಗಿ ಕೆಲಸ ಮಾಡೋದಕ್ಕೆ Narendra modi ಶುರು ಮಾಡ್ಕೊಳ್ತಾರೆ. 1978ರಲ್ಲಿ BA ಡಿಗ್ರಿಯನ್ನ ಪಡೆದುಕೊಳ್ತಾರೆ ಪೊಲಿಟಿಕಲ್ ಸೈನ್ಸ್ನಲ್ಲಿ. ಅದು ಕೂಡ ಓಪನ್ ಯೂನಿವರ್ಸಿಟಿಯಲ್ಲಿ, ರೆಗ್ಯುಲರ್ ಕಾಲೇಜಲ್ಲ, ಓಪನ್ ಯೂನಿವರ್ಸಿಟಿಯ ಮೂಲಕ ಅವರಿಗೆ BA degree ಸಿಗುತ್ತೆ. 83ರಲ್ಲಿ MA ಕೂಡ ಮುಗಿಸ್ತಾರೆ, ಅದು ಕೂಡ ಓಪನ್ ಯೂನಿವರ್ಸಿಟಿಯಲ್ಲೇ. ಆದರೆ BA ಮತ್ತೆ MA ಅವರ ಎಜುಕೇಶನ್ ಕ್ವಾಲಿಫಿಕೇಶನ್ಗೆ ಸಂಬಂಧಪಟ್ಟ ಹಾಗೆ ಈಗಲೂ ಕೂಡ ಆಗಾಗ ಚರ್ಚೆ ಆಗ್ತಿರುತ್ತೆ. ಅದು ಕಾಂಟ್ರವರ್ಸಿ ರೂಪವನ್ನು ಪಡೆದುಕೊಂಡಿದೆ. BA MA authenticity ಬಗ್ಗೆ ಒಂದಷ್ಟು ಜನರಿಗೆ ಈಗಲೂ ಕೂಡ ಪ್ರಶ್ನೆ ಇದೆ, ಅದನ್ನು ಕೂಡ ಪಕ್ಕಕ್ಕಿಡೋಣ. 1985ರಲ್ಲಿ RSS ಇವರನ್ನ ಬಿಜೆಪಿಗೆ ಕೆಲಸ ಮಾಡುವಂತ ಕಳುಹಿಸಿಕೊಟ್ಟು ಬಿಡುತ್ತೆ. ಇದು Narendra modi ಬದುಕಿನ ಟರ್ನಿಂಗ್ ಪಾಯಿಂಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ RSS ನಲ್ಲಿ ಕೆಲಸ ಮಾಡ್ತಿರುವಂತ ಸಾಕಷ್ಟು ಮಂದಿ ಈಗಲೂ ಕೂಡ RSS ನಲ್ಲೇ ಕೆಲಸ ಮಾಡ್ತಿದ್ದಾರೆ ಹೊರತಾಗಿ ಅವರಿಗೆ ಪಕ್ಷಕ್ಕೆ ಹೋಗುವಂತ ಅವಕಾಶ ಸಿಕ್ಕಿಲ್ಲ. ಆದರೆ Narendra modi ಅವರಿಗೆ ಅವರ ಚುರುಕುತನ ನೋಡಿ ಅಥವಾ ಕೆಲಸದಲ್ಲಿದ್ದಂತಹ ಶ್ರದ್ಧೆಯನ್ನು ನೋಡಿ 85ರಲ್ಲಿ RSSನವರು ಅವರನ್ನ ಬಿಜೆಪಿಗೆ ಕೆಲಸ ಮಾಡುವಂತೆ ಕಳಿಸ್ಕೊಡ್ತಾರೆ. 87ರಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಅಹಮದಾಬಾದ್ ಮುನ್ಸಿಪಲ್ ಎಲೆಕ್ಷನ್ ಇರುತ್ತಲ್ಲ, ಅದರಲ್ಲಿ Narendra modi ಕೆಲಸವನ್ನ ಮಾಡ್ತಾರೆ. ಆ ಮುನ್ಸಿಪಲ್ ಎಲೆಕ್ಷನ್ ಅಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ, ಅದರಲ್ಲಿ ಅಥವಾ ಭಾರತೀಯ ಜನಸಂಘ ಗೆಲುವನ್ನು ಸಾಧಿಸುತ್ತೆ. ಅದರಲ್ಲಿ Narendra modi ಅವರ ಪಾತ್ರ ಬಹಳ ದೊಡ್ಡ ಮಟ್ಟಿಗೆ ಇರುತ್ತೆ. ಯಾಕೆ ಅವರನ್ನ ಬಿಜೆಪಿಗೆ ಕೆಲಸ ಮಾಡೋದಕ್ಕೆ ಕಳಿಸ್ಕೊಟ್ರು ಅಂದ್ರೆ, ಈ ಎಮರ್ಜೆನ್ಸಿ ಪೀರಿಯಡ್ ಟೈಮ್ನಲ್ಲೂ ಕೂಡ Narendra modi ತುಂಬಾನೇ ಆಕ್ಟಿವ್ ಆಗಿ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ರು, ಸತ್ಯಾಗ್ರಹಗಳಲ್ಲಿ ಭಾಗಿಯಾಗ್ತಾ ಇದ್ರು, ಕಾಂಗ್ರೆಸ್ ವಿರುದ್ಧ ಬಹಳ ದೊಡ್ಡ ಮಟ್ಟಿಗೆ ಹೋರಾಟವನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲೇ ಬೇರೆ ಬೇರೆ ಒಂದಷ್ಟು ಪ್ರಕರಣಗಳನ್ನ ಫೇಸ್ ಮಾಡುವಂತ ಪರಿಸ್ಥಿತಿ ಎದುರಾಗಿತ್ತು. ಈ ಕಾರಣಕ್ಕಾಗಿ ಅವರ ಧೈರ್ಯವನ್ನು ನೋಡಿ ಬಿಜೆಪಿಗೆ ಕಳಿಸ್ಕೊಡಲಾಯಿತು. ಬಿಜೆಪಿ ಕಳಿಸ್ಕೊಡ್ತಾ ಇದ್ದ ಹಾಗೆ ಮೊದಲ ಚುನಾವಣೆಯಲ್ಲಿ ಕೆಲಸ ಮಾಡಿ ಪಕ್ಷಕ್ಕೆ ಗೆಲುವನ್ನು ತಂದು ಕೊಡ್ತಾರೆ. ಈ ಕಾರಣಕ್ಕಾಗಿ ಅವರನ್ನ ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿ ನೇಮಕ ಮಾಡಲಾಗುತ್ತೆ ಗುಜರಾತ್ ಯೂನಿಟ್ ಬಿಜೆಪಿಗೋಸ್ಕರ. ಆಗ ಅಡ್ವಾಣಿ ರಾಮರಥ ಯಾತ್ರವನ್ನ ಮಾಡ್ತಿರ್ತಾರೆ, ಅದರಲ್ಲಿ Narendra modi ಕೆಲಸವನ್ನ ಮಾಡ್ತಾರೆ 1990ರಲ್ಲಿ. 92ರಲ್ಲಿ Narendra modi ಇಷ್ಟೆಲ್ಲ ಕೆಲಸ ಮಾಡಿ ಒಂದು ಹಂತಕ್ಕೆ ಬಿಜೆಪಿಗೆ ಬರ್ತಾ ಇದ್ದ ಹಾಗೆ ಪಕ್ಷದಿಂದಲೇ ಹೊರ ಹೋಗುವ ಪರಿಸ್ಥಿತಿ ಅಥವಾ ಒಂದು ಬ್ರೇಕ್ ತೆಗೆದುಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. RSS ಪಕ್ಷ ಎಲ್ಲವನ್ನೂ ಕೂಡ ಬಿಟ್ಟು ಸೀದಾ ಸ್ವಲ್ಪ ದಿನಗಳ ಕಾಲ ಹುಟ್ಟೂರಿನ ಕಡೆಗೆ ಹೋಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಕಾರಣ, ಆಗ ಶಂಕರ್ ಸಿನ್ಹಾ ವಘೇಲಾ ಅಂತ ಹೇಳಿ ಗುಜರಾತ್ನಲ್ಲಿ ಒಬ್ಬ MP ಇರ್ತಾರೆ, ಅವರ ಜೊತೆಗೆ ಘರ್ಷಣೆ ಉಂಟಾಗತ್ತೆ, ಅವರ ಜೊತೆಗೆ ಒಂದು ಸಂಘರ್ಷ ಉಂಟಾಗತ್ತೆ. ಈ ಕಾರಣಕ್ಕಾಗಿ ಪಾರ್ಟಿ ಅವರನ್ನ ಸೀದಾ ವಾಪಸ್ ಕಳುಹಿಸಿಕೊಡುತ್ತೆ. ಹೆಚ್ಚು ಕಡಿಮೆ 2 ವರ್ಷಗಳ ಕಾಲ ಪಕ್ಷದಿಂದಲೇ ದೂರ ಉಳಿಯುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಇವತ್ತು ಯಾವ ಪಕ್ಷದಲ್ಲಿ Narendra modi ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೋ ಅದೇ ಪಕ್ಷದಲ್ಲಿ 2 ವರ್ಷ ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. 94ರಲ್ಲಿ ಮತ್ತೊಮ್ಮೆ ಪಕ್ಷಕ್ಕೆ ರಿಟರ್ನ್ ಆಗ್ತಾರೆ. 95ರಲ್ಲಿ ಸ್ಟೇಟ್ ಎಲೆಕ್ಷನ್ ಬರುತ್ತೆ, ಗುಜರಾತ್ ಅಸೆಂಬ್ಲಿ ಎಲೆಕ್ಷನ್ ಬರುತ್ತೆ. ಅದರಲ್ಲಿ ಮೋದಿ ಕೆಲಸವನ್ನ ಮಾಡ್ತಾರೆ, ಪಕ್ಷ ಆಗ ಅಧಿಕಾರಕ್ಕೆ ಬರುತ್ತೆ. ಅದೇ ವರ್ಷ ಬಿಜೆಪಿ ನ್ಯಾಷನಲ್ ಸೆಕ್ರೆಟರಿ ಆಗಿ Narendra modi ಅವರನ್ನ ನೇಮಕ ಮಾಡಲಾಗುತ್ತೆ. ಗುಜರಾತ್ನಿಂದ ಅವರನ್ನ ನವದೆಹಲಿಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಈ ಮೂಲಕ ರಾಜ್ಯ ರಾಜಕಾರಣದಿಂದ Narendra modi 95ರಲ್ಲಿ ರಾಷ್ಟ್ರ ರಾಜಕಾರಣದ ಕಡೆಗೆ ಜಂಪ್ ಆಗ್ತಾರೆ. 98ರಲ್ಲಿ ಏನಾಗ್ಬಿಡುತ್ತೆ, ನರೇಂದ್ರ ಮೋದಿಯ ಜೊತೆಗೆ ಘರ್ಷಣೆ ಮಾಡ್ತಿದ್ದಂಥ ಶಂಕರ್ ಸಿನ್ಹಾ ವಘೇಲಾಗೆ ಸೋಲಾಗುತ್ತೆ. ಹೀಗಾಗಿ Narendra modi ಬಿಜೆಪಿಯಲ್ಲಿ ಪ್ರಮುಖ ನಾಯಕನಾಗಿ ಗುರುತಿಸ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. 98ರಲ್ಲಿ ಮತ್ತೊಮ್ಮೆ ಗುಜರಾತ್ ಅಸೆಂಬ್ಲಿ ಎಲೆಕ್ಷನ್ ಬರುತ್ತಲ್ಲ, ಅದರಲ್ಲಿ ಸೆಲೆಕ್ಷನ್ ಕಮಿಟಿಯಲ್ಲಿ Narendra modi ಅವರು ಕೂಡ ಒಬ್ಬರಾಗ್ತಾರೆ. ಕೇಶುಭಾಯಿ ಪಟೇಲ್ ಇರ್ತಾರಲ್ಲ ಗುಜರಾತ್ನ CM, ಅವರಿಗೆ ಸಾಥ್ ಕೊಡ್ತಾರೆ. 98ರ ಚುನಾವಣೆಯಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ. ಅದರಲ್ಲಿ Narendra modi ಪ್ರಮುಖ ಪಾತ್ರ ವಹಿಸ್ತಾರೆ. ಹೀಗಾಗಿ ಅವರನ್ನ ಜನರಲ್ ಸೆಕ್ರೆಟರಿ ಆಗಿ ಪ್ರಮೋಟ್ ಮಾಡಲಾಗುತ್ತೆ. ಬಿಜೆಪಿ ನ್ಯಾಷನಲ್ ಸೆಕ್ರೆಟರಿಯಿಂದ ಜನರಲ್ ಸೆಕ್ರೆಟರಿ ಆಗಿ ಅವರಿಗೆ ಪ್ರಮೋಷನ್ ಅನ್ನ ಕೊಡಲಾಗುತ್ತೆ. 2001 Narendra modi ಅವರ ಬದುಕಿಗೆ ಮತ್ತೊಂದು ಟರ್ನಿಂಗ್ ಪಾಯಿಂಟ್ ಸಿಕ್ಕ ಹಾಗಾಗತ್ತೆ. ಅದರ ನಡುವೆ Narendra modi ಅವರು ಕೂಡ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಿರ್ತಾರೆ, ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ನೋಡ್ತಿರ್ತಾರೆ. ಹೀಗಿರುವಾಗಲೇ 2001 ಅವರ ಬದುಕಿನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ಕ ಹಾಗಾಗ್ಬಿಡುತ್ತೆ. ಅದೇನಪ್ಪಾ ಅಂದ್ರೆ ಕೇಶುಭಾಯ್ ಪಟೇಲ್ ಆಗ CM ಆಗಿರ್ತಾರೆ, ಅವರ ಹೆಲ್ತ್ ಕೈ ಕೊಟ್ಟು ಬಿಡುತ್ತೆ, ಅವರ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಜೊತೆಗೆ ಆಗ ಬಂದಂತ ಒಂದಷ್ಟು ಬೈ ಎಲೆಕ್ಷನ್ ಅಲ್ಲಿ ಬಿಜೆಪಿ ಸೋಲುತ್ತೆ, ಅದು ಕೂಡ ಕೇಶುಭಾಯ್ ಪಟೇಲ್ಗೆ ಹಿನ್ನಡೆ ಆದಾಗುತ್ತೆ. ಜೊತೆಗೆ ಆಗ ಎದುರಾದಂಥ ಭೂಕಂಪ ಸ್ಥಿತಿಯನ್ನು ನಿಭಾಯಿಸುವಲ್ಲೂ ಕೂಡ ಆಗಿನ CM failure ಆಗಿ ಬಿಡ್ತಾರೆ. ಹೀಗಾಗಿ ಅಡ್ವಾಣಿ, ವಾಜಪೇಯಿ ಇವರೆಲ್ಲರೂ ಕೂಡ CM ಬದಲಾವಣೆ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಆಗ 2001ರಲ್ಲಿ ಕೇಶುಭಾಯ್ ಪಟೇಲ್ ಬದಲಾಗಿ ನೇಮಕ ಆಗಿದ್ದು Narendra modi. ಈ ಮೂಲಕ 2001ರಲ್ಲಿ ಗುಜರಾತ್ಗೆ ಪ್ರಪ್ರಥಮವಾಗಿ CM ಆಗಿ ಆಯ್ಕೆ ಆಗ್ತಾರೆ. 24 ಫೆಬ್ರವರಿ 2002 ರಾಜ್ಕೋಟ್ ಬೈ ಎಲೆಕ್ಷನ್ ಅಲ್ಲಿ Narendra modi ಗೆಲುವನ್ನು ಸಾಧಿಸ್ತಾರೆ. ಅಲ್ಲಿಂದ Narendra modi ಒಂದು ಕಡೆಯಿಂದ ಶಾಸಕರಾಗಿ ಜೊತೆಗೆ CM ಆಗಿ ಕೆಲಸವನ್ನ ನಿರ್ವಹಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. 2002ರವರೆಗೂ ಕೂಡ ಯಾವುದೇ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿರೋದಿಲ್ಲ.
ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಶಾಸಕರಾಗೋಕ್ಕೂ ಮುನ್ನ ಸಿಎಂ ಆದಂಥವ್ರು Narendra modi. ಸಾಧಾರಣವಾಗಿ ಶಾಸಕರಾದ ನಂತರ ಒಂದಷ್ಟು ಮಂದಿ ಸಿಎಂ ಆಗ್ತಾರೆ, MP ಆದ ನಂತರ ಪ್ರಧಾನಮಂತ್ರಿ ಆಗ್ತಾರೆ. ಆದರೆ Narendra modi ಶಾಸಕರಾಗೋಕ್ಕೂ ಮುನ್ನವೇ ಸಿಎಂ ಆಗಿದ್ರು. ಅದಾದ ಬಳಿಕ ಶಾಸಕರಾಗಿ ಅವರು ನೇಮಕ ಆಗ್ತಾರೆ. ಯಾಕೆ Narendra modi ಅವರನ್ನ ಸಿಎಂ ಆಗಿ ನೇಮಕ ಮಾಡಿದ್ರು ಅಂದ್ರೆ, ಆಗ ಶಂಕರ್ ಸಿನ್ಹಾ ವಘೇಲಾ ಪ್ರಮುಖ ನಾಯಕ, ಚುನಾವಣೆಯಲ್ಲಿ ಸೋಲನ್ನ ಕಂಡಿರ್ತಾರೆ, ಅವ್ರ ನಿಧಾನಕ್ಕೆ ಹಿನ್ನೆಲೆಗೆ ಸರಿದಿರ್ತಾರೆ. ಕೇಶುಭಾಯಿ ಪಟೇಲ್ ಬಿಟ್ರೆ ಇನ್ನು ಬಿಜೆಪಿಯಲ್ಲಿ ಪ್ರಮುಖ ಲೀಡರ್ಗಳು ಅಂತ ಯಾರು ಕೂಡ ಇರೋದಿಲ್ಲ, ಆಕ್ಟಿವ್ ಆಗಿ ಯಾರು ಕೂಡ ಕೆಲಸವನ್ನ ಮಾಡ್ತಿರೋದಿಲ್ಲ. ಆಗ ತುಂಬಾನೇ ಆಕ್ಟಿವ್ ಆಗಿದ್ದಂಥವ್ರು Narendra modi. ಹೀಗಾಗಿ ಅಡ್ವಾಣಿ ಮತ್ತೆ ವಾಜಪೇಯಿ ಕಣ್ಣಿಗೆ ಬೀಳ್ತಾರೆ, ಇವರನ್ನ ಸಿಎಂ ಆಗಿ ನೇಮಕ ಮಾಡಲಾಗುತ್ತೆ. ಇನ್ನು 27 ಫೆಬ್ರವರಿ 2002 Narendra modi ಬದುಕಿನ ಕರಾಳ ದಿನಗಳು. ಕಾರಣ ಗುಜರಾತ್ ಗಲಭೆ ಆರಂಭ ಆಗುತ್ತೆ, ಗೋಧ್ರಾ ಹತ್ಯಾಕಾಂಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅದರ ಬಗ್ಗೆ ಮಾತಾಡ್ತಾ ಹೋದ್ರೆ ಒಂದು ಸಪರೇಟ್ ಎಪಿಸೋಡನ್ನೇ ಮಾಡಬಹುದು. ಅದರ ಜವಾಬ್ದಾರಿಯನ್ನ Narendra modi ಹೊತ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. Narendra modi ಆ ಪರಿಸ್ಥಿತಿನ ಸರಿಯಾದ ರೀತಿಯಲ್ಲಿ ನಿಭಾಯಿಸಿಲ್ಲ ಎನ್ನುವಂತ ಆರೋಪವೂ ಕೂಡ ಕೇಳಿ ಬರುತ್ತೆ. ಕೊನೆಯದಾಗಿ 2022ರಲ್ಲಿ ಆ ಗೋಧ್ರಾ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟ ಹಾಗೆ ನರೇಂದ್ರ ಮೋದಿಗೆ ಕ್ಲೀನ್ ಚಿಟ್ ಸಿಗುತ್ತೆ. ಅದಕ್ಕೂ ಮುನ್ನ ಅಂಥದ್ದೊಂದು ಆರೋಪವನ್ನು ನಿರಂತರವಾಗಿ ಫೇಸ್ ಮಾಡ್ತಿರ್ತಾರೆ. ಅವರಿಗೆ ಬೇರೆ ಬೇರೆ ರೀತಿಯ ಒಂದೊಂದಷ್ಟು ಸಮಸ್ಯೆಗಳು ಕೂಡ ಎದುರಾಗ್ಬಿಡುತ್ತೆ. ಕೊನೆಯದಾಗಿ NDA ಜೊತೆಗೆ ಯಾವ್ಯಾವ ಪಕ್ಷಗಳು ಗುರುತಿಸ್ಕೊಂಡಿದ್ವೋ ಅವರೆಲ್ಲರೂ ಕೂಡ Narendra modi ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂತ ಒತ್ತಾಯ ಮಾಡ್ತಾರೆ. ಹೀಗಾಗಿ Narendra modi ರಾಜೀನಾಮೆಯನ್ನು ಕೊಡೋದಕ್ಕೆ ಹೋಗ್ತಾರೆ. ಆದರೆ ಬಿಜೆಪಿ ಅವರನ್ನ ರಾಜೀನಾಮೆಯನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ಕೊನೆಯದಾಗಿ 2002ರಲ್ಲಿ ಮತ್ತೊಮ್ಮೆ ವಿಧಾನಸಭಾ ಚುನಾವಣೆ ಎದುರಾಗುತ್ತೆ. ಆ ವಿಧಾನಸಭಾ ಚುನಾವಣೆಯಲ್ಲಿ ಏನೇನು ಗಲಭೆ ಆಗಿತ್ತೋ ಅದನ್ನೇ ಬಿಜೆಪಿ Narendra modi ಬಳಸ್ಕೊಂಡು ಬಿಡ್ತಾರೆ. ಇದರ ಪ್ರತಿಫಲ ಎನ್ನುವಂತೆ 182 ಸೀಟಲ್ಲಿ 127 ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ. ಎರಡನೇ ಬಾರಿಗೆ ಸಿಎಂ ಆಗ್ತಾರೆ, ಅದು ಕೂಡ ಪೂರ್ಣ ಪ್ರಮಾಣದ ಮುಖ್ಯಮಂತ್ರಿ. ಅದಾದ ಬಳಿಕ 2007ರ ಚುನಾವಣೆಯಲ್ಲಿ ಗೆಲುವು 122 ಸೀಟನ್ನು ಗೆಲ್ತಾರೆ. 2012ರ ಚುನಾವಣೆಯಲ್ಲಿ ಗೆಲುವು 115 ಸೀಟನ್ನು ಗೆಲ್ತಾರೆ. ಈ ರೀತಿಯಾಗಿ 2, 3, 4ನೇ ಬಾರಿಗೂ ಕೂಡ ಸಿಎಂ ಆಗಿ ನೇಮಕ ಆಗುವ ಮೂಲಕ ಅದರಲ್ಲೂ ಕೂಡ Narendra modi ದಾಖಲೆಯನ್ನು ಬರೀತಾರೆ. ಮತ್ತೊಂದು ಕಡೆಯಿಂದ ಮಣಿನಗರ್ ಎನ್ನುವಂಥ ವಿಧಾನಸಭಾ ಕ್ಷೇತ್ರದಲ್ಲಿ ನಿರಂತರವಾಗಿ ಶಾಸಕರಾಗಿ ಆಯ್ಕೆಯಾಗಿ ಬರ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲೇ 2013 Narendra modi ಬದುಕಿಗೆ ಮತ್ತೊಂದು ಟರ್ನಿಂಗ್ ಪಾಯಿಂಟ್. ಅದೇನಪ್ಪಾ ಅಂದ್ರೆ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ Narendra modi ಆಯ್ಕೆ ಆಗ್ತಾರೆ. ಆಗ ಅಡ್ವಾಣಿ ಸೇರಿದಂತೆ ಒಂದಷ್ಟು ಮಂದಿ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದರೂ ಕೂಡ ಆಗ ಬಿಜೆಪಿಯ ಮುಂಚೂಣಿ ನಾಯಕನಾಗಿ Narendra modi ಬೆಳೆದು ನಿಂತಿರ್ತಾರೆ. ಬಿಜೆಪಿಯ ಒಂದೊಂದೇ ವಿಚಾರವನ್ನು ಅವರು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ತಿರ್ತಾರೆ. ಕೊನೆಯದಾಗಿ 2013ರಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ನೇಮಕ ಆಗ್ತಾರೆ, ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಕೊನೆಯದಾಗಿ ಆಗ ಮೊದಲ ಬಾರಿಗೆ ಪ್ರಧಾನಿ ಆಗ್ತಾರೆ. 2019ರಲ್ಲಿ ಎರಡನೇ ಬಾರಿಗೆ, 2024ರಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾರೆ. ಅದರ ನಡುವೆ ಏನೆಲ್ಲ ಬೆಳವಣಿಗೆ ಆಗಿದೆ ಅವರ ಬದುಕಿನಲ್ಲಿ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಶಾರ್ಟ್ ಆಗಿ ಒಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇನ್ನೊಂದಷ್ಟು ಸಂಗತಿಯನ್ನು ಪ್ರಸ್ತಾಪ ಮಾಡಬೇಕಂದ್ರೆ ಗಂಟೆಗಟ್ಟಲೆ ಟೈಮ್ ಹಿಡಿಯುತ್ತೆ. ಇದು ನರೇಂದ್ರ ಮೋದಿಯವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರ. ಕಾಂಟ್ರವರ್ಸಿ ಅಂದ್ರೆ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಟ್ರವರ್ಸಿ, ಎಜುಕೇಶನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಟ್ರವರ್ಸಿ, ಹಿರಿಯ ನಾಯಕರನ್ನ ಮೂಲೆಗುಂಪು ಮಾಡಿದ್ರು ಎನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಟ್ರವರ್ಸಿ, ಗೋಧ್ರಾ ಹತ್ಯಾಕಾಂಡ ವಿಚಾರದಲ್ಲಿ ಒಂದಷ್ಟು ವಿವಾದ, ಮತ್ತೊಂದು ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ಪ್ರಶ್ನೆಗಳು ಆಗಾಗ ಬರ್ತಾನೆ ಇರುತ್ತೆ. ನಿಜವಾಗ್ಲೂ ಟೀ ಮಾರ್ತಾ ಇದ್ರ, ಹಾಗೆ ಹೀಗೆ ಎನ್ನುವಂಥ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇದೆ. ಒಟ್ಟಾರೆ ಒಂದಷ್ಟು ಕಾಂಟ್ರವರ್ಸಿ, ಬೇರೆ ಬೇರೆ ಬೆಳವಣಿಗೆ ಜೊತೆಗೆ ಗುಜರಾತ್ ಸಿಎಂ ಆಗಿದ್ದಂಥ ಸಂದರ್ಭದಲ್ಲಿ ಗುಜರಾತ್ ಅಭಿವೃದ್ಧಿ ಮಾಡಲ್ಲಂತ ಎಲ್ಲ ಕಡೆಗಳಲ್ಲೂ ಕೂಡ ತೋರಿಸಲಾಗ್ತಿತ್ತಲ್ಲ, ನಿಜವಾಗ್ಲೂ ಗುಜರಾತ್ ಅಭಿವೃದ್ಧಿ ಆಗಿದೆಯಾ ಅಥವಾ ಹೊರಗಡೆ ಹಾಗೆ ತೋರಿಸಲಾಯ್ತಾ, ಇಂಥದ್ದೊಂದು ವಿಚಾರವೂ ಕೂಡ ಆಗಾಗ ಚರ್ಚೆಗೆ ಬರ್ತಿರುತ್ತೆ. ಅದರ ನಡುವೆ ಒಂದಷ್ಟು ಕಾಂಟ್ರವರ್ಸಿ, ಬೇರೆ ಬೇರೆ ಅವರ ಬದುಕಿನಲ್ಲಿ ಬೆಳವಣಿಗೆ, ಅದರ ಆಚೆಗೂ ಕೂಡ Narendra modi ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಿರೋದು ಸಾಮಾನ್ಯ ವಿಚಾರ ಅಲ್ಲ. Narendra modi ಅವರಿಗೆ ಶುಭಾಶಯವನ್ನು ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಬಂಧುಗಳು, ನಿಮಗೆ ಅನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.